ದೇವರ ನಾಮಕ್ಕೆ ಸ್ತೋತ್ರ ಉಂಟಾಗಲ್ಪಡಲಿ. ಪ್ರೀತಿಯುಳ್ಳ ದೇವಜನರೇ, ಯೇಸು ಕ್ರಿಸ್ತನ ಹೆಸರಿನಲ್ಲಿ ನಾನು ನಿಮ್ಮನ್ನು ವಂದಿಸುತ್ತೇನೆ. ಕೀರ್ತನೆಗಳು ಇಪ್ಪತ್ತೆಂಟನೇ ಅಧ್ಯಾಯ ಏಳನೇ ವಚನದಲ್ಲಿ ವಾಕ್ಯ ಈ ರೀತಿಯಾಗಿ ಬರೆಯಲ್ಪಟ್ಟಿದೆ. ಯೆಹೋವನು ನನಗೆ ಬಲವು ಗುರಾಣಿಯೂ ಆಗಿದ್ದಾನೆ, ನಾನು ಆತನಲ್ಲಿ ಭರವಸೆ ಇಟ್ಟೆನು, ನನಗೆ ಸಹಾಯ ಉಂಟಾಯಿತು ಎಂದು ವಚನ ಬರೆಯಲ್ಪಟ್ಟಿದೆ. ಅಂದರೆ ಪ್ರೀತಿಯುಳ್ಳ ದೇವಜನರೇ, ದೇವರು ನಮಗೆ ಏನಾಗಿದ್ದಾರಂತೆ? ಬಲವಾಗಿದ್ದಾರೆ. ದೇವರು ನಮಗೆ ಏನಾಗಿದ್ದಾರೆ? ಗುರಾಣಿಯಾಗಿದ್ದಾರೆ ಎಂದು ವಚನ ಬರೆಯಲ್ಪಟ್ಟಿದೆ. ಪ್ರೀತಿಯುಳ್ಳ ದೇವಜನರೇ, ಅನೇಕ ವಿಚಾರದಲ್ಲಿ ನಾವೇನಾಗಿರ್ತೇವೆ? ಬಲಹೀನವಾಗಿರ್ತೇವೆ. ಅನೇಕ ವಿಚಾರದಲ್ಲಿ ನಾವು ಕುಗ್ಗಿ ಹೋಗಿರ್ತೇವೆ. ದೇವರು ನಮಗೇನಾಗಿದ್ದಾರೆ? ಬಲಪಡಿಸುವವರಾಗಿದ್ದಾರೆ. ಪ್ರೀತಿಯುಳ್ಳ ದೇವಜನರೇ, ನನ್ನ ಮಗನು ನನ್ನ ಮಗಳು ಬಲಹೀನವಾಗಿದ್ದಾರೆ, ನಾನು ಅವ್ರನ್ನ ಬಲಪಡಿಸಬೇಕು ಎಂದು ನಮ್ಮ ದೇವರು ನಮ್ಮನ್ನ ಏನ್ ಮಾಡ್ತಾರೆ? ಬಲಪಡಿಸ್ತಾರೆ. ಪ್ರೀತಿಯುಳ್ಳ ದೇವಜನರೇ, ಅದೇ ರೀತಿಯಾಗಿ ನಾನು ಆತನಲ್ಲಿ ಭರವಸೆ ಬಿಟ್ಟೆನು, ನನಗೆ ಸಹಾಯ ಉಂಟಾಯಿತು ಎಂದು ಕೂಡ ವಚನ ಬರೆಯಲ್ಪಟ್ಟಿದೆ. ಪ್ರೀತಿಯುಳ್ಳ ದೇವಜನರೇ, ನಾವು ಯಾರಲ್ಲಿ ಇವತ್ತು ಭರವಸೆ ಬಿಡಬೇಕು? ನಮ್ಮ ದೇವರಲ್ಲಿ ಇವತ್ತು ಭರವಸೆ ಬಿಡಬೇಕು. ಪ್ರೀತಿಯುಳ್ಳ ದೇವಜನರೇ, ನಮಗೆ ತೊಂದರೆಗಳು ಬರುವಾಗ, ನಮಗೆ ಕಷ್ಟಗಳು ಬರುವಾಗ ಪ್ರೀತಿಯುಳ್ಳ ದೇವಜನರೇ, ನಾವು ಯಾರಲ್ಲಿ ಭರವಸೆ ಬಿಡಬೇಕು? ನಮ್ಮ ದೇವರಲ್ಲಿ ನಾವು ಭರವಸೆ ಬಿಡುವಾಗ ಕರ್ತನು ನಮಗೆ ಸಹಾಯವನ್ನು ಮಾಡುವವನಾಗಿದ್ದಾನೆ. ನಾವು ಮನುಷ್ಯರಲ್ಲಿ ನಾವು ಭರವಸೆ ಇಡುವಂಥ ಸಮಯದಲ್ಲಿ ಕರ್ ನಿಜವಾಗಿ ನಾವು ಏನ್ ಮಾಡ್ತೇವೆ? ನಾಚಿಕೆ ಪಟ್ಟು ಹೋಗ್ತೇವೆ. ನಾವು ನಮ್ಮ ದೇವರಲ್ಲಿ ನಾವು ಭರವಸೆ ಇಡುವಂಥ ಸಮಯದಲ್ಲಿ ಕರ್ತನು ನಮಗೆ ಸಹಾಯವನ್ನ ಮಾಡಿ ನಮ್ಮ ತಲೆಗಳೆತ್ತುವಂತೆ ಕರ್ತನು ನಮಗೆ ಸಹಾಯ ಮಾಡ್ತಾವನೆ. ಪ್ರೀತಿಯುಳ್ಳ ದೇವಜನರೇ, ನಾವಿವತ್ತು ಬಾಧಿಸಲ್ಪಡುವಂಥದ್ದು ಬೇಡ. ಕರ್ತನು ನಮಗೆ ಗುರಾಣಿಯಾಗಿದ್ದಾನೆ, ಕರ್ತನು ನಮಗೆ ಬಲವಾಗಿದ್ದಾನೆ, ಕರ್ತನು ನಮ್ಮ ಸಹಾಯಕನಾಗಿದ್ದಾನೆ. ಸರಿ, ನಾವು ಪ್ರಾರ್ಥಿಸೋಣ. ಅಪ್ಪ ಕರ್ತನೆ, ಈ ಸಮಯಕ್ಕಾಗಿ ನಾನು ನಿಮಗೆ ಸ್ತೋತ್ರ ಮಾಡ್ತೇನೆ ರಾಜ. ಈ ವಾಕ್ಯ ಭಾಗ ಸಂದೇಶವನ್ನ ನೋಡ್ತಾ ಇರುವಂತ ಜನರನ್ನ ನೀನ್ ಸಂಧಿಸು ಸ್ವಾಮಿ. ನೀನ್ ಅವ್ರನ್ನ ಬಲಪಡಿಸು ದೇವರೇ. ನೀನು ಬಲವಾಗಿದ್ಯಾ ಸ್ವಾಮಿ, ನೀನ್ ಗುರಾಣಿಯಾಗಿದ್ಯಾ ಸ್ವಾಮಿ, ನೀನ್ ಸಹಾಯಕನಾಗಿದ್ಯಾ ಸ್ವಾಮಿ. ಅದಕ್ಕಾಗಿ ಸ್ತೋತ್ರ ಅಪ್ಪ. ನೀನ್ ನಮಗೆ ಎಲ್ಲಾ ವಿಚಾರಗಳಲ್ಲಿ ನೀನ್ ನಮ್ಗೆ ಸಹಾಯ ಮಾಡಿ ನಮ್ಮ ಕಾರ್ಯಗಳಲ್ಲಿ ಬಲಪಡಿಸು. ನಜರೇತಿನ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್.